Hi guys, ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ತುಂಬ ತಿಂಗಳೇ ಆಯಿತು. ಇವಾಗ ನಾನು chennai ಏರ್ಪೋರ್ಟಲ್ಲಿದ್ದೀನಿ ನೋಡಿ. ನನ್ನ ಬ್ಯಾಗೇಜ್ ಚೆಕ್ ಇನ್ ಆಯಿತು. ಇದು chennai ಮೆಟ್ರೋ. ಸೊ ನಂದು ಫ್ಲೈಟ್ ಇಲ್ಲಿಂದ ಬೋರ್ಡ್ ಮಾಡೋಕ್ಕಿತ್ತು ನನಗೆ. ಸೊ ಇಲ್ಲಿಂದ ಬೋರ್ಡ್ ಮಾಡಿ ಹೋಗ್ತಾ ಇದ್ದೀನಿ. ಏನಿಲ್ಲ, ಇವಾಗ ಜಸ್ಟ್ ಹೋಗ್ಬಿಟ್ಟು ಇಂಟರ್ನ್ಯಾಷನಲ್ ಟರ್ಮಿನಲ್ಗೆ ಸ್ಟ್ರೈಟ್ ಹಾಕೋದು ಅಷ್ಟೇ. ಯಾವ ಕಂಟ್ರಿ ಎಲ್ಲ ಆಮೇಲೆ ಹೇಳ್ತೀನಿ. ಬಟ್ ಈ ಸರಿ ತುಂಬ ವೀಡಿಯೋಸ್ ಚೆನ್ನಾಗಿ ಬರುತ್ತೆ. ಕಮ್ಮಿ ಅಂದರೂ 6 ದೇಶಕ್ಕೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ದೇಶದ ವೀಡಿಯೋಸ್ ತೋರಿಸ್ತೀನಿ ಆದಷ್ಟು. ನೋಡಿ, ಇದೆ chennai ಏರ್ಪೋರ್ಟ್ ಕನೆಕ್ಟ್ ಆಗೋ ಮೆಟ್ರೋ, ಏರ್ಪೋರ್ಟ್ ಶಟಲ್ ಅದು. ಮಾಲ್ ಇದೆ, ಕ್ಯಾಂಟೀನ್ ಇದೆ. So full excited. Okay, let's go. ಮುಂದೆ ಹೋಗ್ತೀನಿ. ಏನು ಚೆನ್ನಾಗಿದೆ ನೋಡಿ chennai ಮೆಟ್ರೋ. ಇದು ಏರ್ಪೋರ್ಟು, ಈ ಲೈನಿಂದ ಏರ್ಪೋರ್ಟ್ ಕನೆಕ್ಟ್ ಆಗುತ್ತೆ chennai ಮೆಟ್ರೋದು. chennai ಮೆಟ್ರೋ ಇಲ್ಲಿ ಎಂಡ್ ಆಗುತ್ತೆ ನೋಡಿ. ಈ ಕ್ಯಾಂಟೀನ್ ಅಂತ ಬೋರ್ಡ್ ಇದೆಯಲ್ಲ, ಅಲ್ಲಿ ಎಂಡ್ ಆಗುತ್ತೆ. ಅದಾದಮೇಲೆ ಫುಲ್ಲು ಕನೆಕ್ಟ್ ಆಗೋದೆಲ್ಲ ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದು ಚೆನ್ನೈದು. ಸೊ ಫುಲ್ ಖುಷಿ ಆಗ್ತಿದೆ ಒಂಥರ. ಇಲ್ಲಿ ನೋಡಿ, ಇಲ್ಲೇ ಇದೆ. ಖುಷಿ ಆಗ್ತಿದೆ, ಭಯನೂ ಆಗ್ತಿದೆ. ಫಸ್ಟ್ ನಾನು ಯಾವ ದೇಶಕ್ಕೆ ಹೋಗ್ತೀನಿ, ಎಲ್ಲಿ ಅಂತೆಲ್ಲ ಹೇಳ್ತೀನಿ. ಇವಾಗ ನಾನು ಹೋಗಿ ಇಳಿತಿರೋದು ಫಸ್ಟ್ ಮಲೇಷ್ಯಾದಲ್ಲಿ, ಆಮೇಲೆ ವಿಯೆಟ್ನಾಮ್ಗೆ ಹೋಗ್ತೀನಿ, ಬಾಲಿಗೆ ಹೋಗ್ತೀನಿ, ಆಮೇಲೆ ಸಿಂಗಾಪುರ್ಗೆ ಹೋಗ್ಬಿಟ್ಟು ಸೊ ಫಿಜಿ ಅಂತ ಒಂದಿದೆ, ಅದಕ್ಕೂ ಹೋಗ್ಬಿಟ್ಟು ಹಾಂಗ್ಕಾಂಗ್ ಇದೆ. ಇಷ್ಟು ಇವಾಗ ಪ್ಲ್ಯಾನ್ ಇರೋದು. ಸೊ ಮುಂದೆ ನೋಡೋಣ ಬನ್ನಿ ಏನಾಗುತ್ತೆ, ಹೆಂಗೆ ಹೋಗೋಣ ಅಂತ. ನೋಡಿ, ಎಂಟರ್ ಆಗ್ತಾ ಇದ್ದೀನಿ ಇಂಟರ್ನ್ಯಾಷನಲ್ ಟರ್ಮಿನಲ್ಗೆ. ಡೊಮೆಸ್ಟಿಕ್ ಲೆಫ್ಟ್, ಇಂಟರ್ನ್ಯಾಷನಲ್ ರೈಟ್ ಅಂತಿದೆ. ಸೊ ನಾವು ರೈಟ್ ಹೋಗ್ಬೇಕು. ರೈಟ್ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡೋದು ಇಲ್ಲಿಗೆ. ಸೊ ಮುಂದೆ ಹೋಗೋ ಸಿಗೋಣ ಬನ್ನಿ. ನೋಡಿ, ನಾನು ಆಚೆ ಬಂದೆ, ನನಗೆ ಇಯರ್ಫೋನ್ಸ್ ಹಾಕಿ ಅದಕ್ಕೆ ಗೊತ್ತೇ ಇಲ್ಲ ಯಾವ ರೇಂಜಿಗೆ ಮಳೆ ಹೊಡಿತಿದೆ ನೋಡಿ. ಚೆನ್ನೈಯಲ್ಲಿ ಹೆವಿ ಮಳೆ ಹೊಡಿತಿದೆ. ನಂಗೆ ಅದೇನು ಅಂತ ಐಡಿಯಾ ಇಲ್ಲ. ಫಸ್ಟ್ ಟೈಮ್ ಬರ್ತಾರೆ chennai ಏರ್ಪೋರ್ಟ್ಗೆ. ಸೊ ನನ್ನ ಫ್ಲೈಟ್ ಇರೋದು ಮಾರ್ನಿಂಗ್ 6:30ಗೆ ಇದೆ, ಚೆಕ್ ಮಾಡಬೇಕು. 6:30 ಸಮಥಿಂಗ್ ಇದೆ. ಸೊ ಇವಾಗ ಟೈಮ್ ಬಂದುಬಿಟ್ಟು 1 ಗಂಟೆ ಆಗಿದೆ. ಸೊ ವೆಯ್ಟ್ ಮಾಡೋದೆ. ಮಳೆ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಸೊ ಚೆಕ್ಇನ್ ಆಗೋಣ ಬನ್ನಿ. ಹಂಗೆ ಚೆಕ್ಇನ್ ಆಗಬೇಕು, ಏನಾರು ತಿಂದರೆ ಆಯ್ತು ಆಮೇಲೆ. ಸೊ ಚೆಕ್ಇನ್ ಆಗಬೇಕು. ಸ್ವಲ್ಪ ಭಯ ಆಗ್ತಿದೆ, ತುಂಬ ಕಂಟ್ರೀಸ್ ಹೋಗ್ಬೇಕಲ್ಲ, ಆಮೇಲೆ ತುಂಬ ಜನ ವ್ಲಾಗ್ ಮಾಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಜನ ಬೇರೆ ನೋಡ್ತಿದ್ದಾರೆ. Emirates, Batik Air, Malaysian Airlines ಎಲ್ಲ ಇದೆ. ಸೊ ಚೆಕ್ಇನ್ ಆಗೋಣ ಬನ್ನಿ ಈಗ. ನೋಡಿ ರಾತ್ರಿ, ನೋಡಿ ರಾತ್ರಿ 2 ಗಂಟೆ, ಜನ ನೋಡಿ.
ಇಷ್ಟು ನೋಡಿ, ಇವಾಗ ಟರ್ಮಿನಲ್ 2 ಚೆಕ್ ಇನ್ ಆಗಿದ್ದೀನಿ. ನಂದು ಫ್ಲೈಟ್ ಅದು ಬೆಳಿಗ್ಗೆ 8 ಗಂಟೆಗಂತೆ. ಸೊ ಟರ್ಮಿನಲ್ 1ನಲ್ಲಿ ತಿರ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ಕೊಬೇಕು ಗೈಸ್. ಇವಾಗ ಇನ್ನೂ ಟೈಮ್ 3 ಗಂಟೆ, ಇನ್ನೂ 5 ಅವರ್ ಇದೆ ಫ್ಲೈಟಿಗೆ. ಸೊ ನೋಡಿ, ಅವಾಗಿಂದ ಇದು ಮೂರನೇ ರೌಂಡು. ತುಂಬ ಚೆನ್ನಾಗಿದೆ ಏರ್ಪೋರ್ಟು. ಸೊ ಟರ್ಮಿನಲ್ 1 ನೋಡ್ಕೊಂಬರೋಣ ಅಂತ ಹೋಗ್ತೀನಿ ಇವಾಗ. ಇವಾಗ ನಾನು ಟರ್ಮಿನಲ್ 2 ಇಂದ ನಂದು ಟರ್ಮಿನಲ್ 1ಗೆ ಹೋಗ್ತಿದ್ದೆ. ಅಲ್ಲೊಬ್ರು ಹಿಂದೆ ಆಫೀಸ್ ಇದೆ, ತೋರಿಸ್ಬಾರ್ದು ಕ್ಯಾಮ್ರಾದಲ್ಲಿ. ಅವ್ರಂತೀಯಾರೆ ಹಿಂಗೆ ತಿರ್ಗಾಡಂಗಿಲ್ಲಪ್ಪ ಟರ್ಮಿನಲ್ 1ಇಂದ 2ಗೆ, ಹಂಗೆ ಹಿಂಗೆ ತಿರ್ಗಾಡ್ತೀಯ, ಅಲೋ ಇಲ್ಲ ಅಲೋ ಇಲ್ಲ ಅಂತ. ಯಾಕೆ ಅಲೋ ಇಲ್ಲ ಅಂದರೆ ನಾನು ಕ್ಯಾಮ್ರಾ ಎತ್ಕೊಂಡು ಹೋದ್ನ, ಅದಕ್ಕೆ ಹಂಗೆ ಅಂದರು ಅನ್ಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ. ಬೆಂಗಳೂರು ಏರ್ಪೋರ್ಟಲ್ಲಿ ಆದರೆ ಅವೆಲ್ಲ ಇಲ್ಲ ಗೈಸ್, ಹೆಂಗೆ ಬೇಕಂಗೆ ಹೋಗ್ಬೋದು. ಹೆಂಗೆ ಬೇಕಂಗೆ ಹೋಗ್ಬೋದು ಅಂತಂದರೆ ಲೈಕ್ ಟರ್ಮಿನಲ್ 1ಇಂದ 2ಗೆ ಟ್ರಾನ್ಸ್ಫರ್ಸ್ ಇರುತ್ತೆ, ಇದು ಕ್ಯಾಬ್ ಥರ ಶಟಲ್ ಇರುತ್ತೆ, ಏರ್ಪೋರ್ಟ್ ಬಸ್ ಶಟಲ್ ಅಂತ. ಇದು ಅದು ಇಲ್ಲ, ಸುಮ್ಮನೆ ಇದು ಮಾಡ್ತಿದ್ದಾರೆ. ಸೊ ವಾಪಸ್ ನಂದು ಟರ್ಮಿನಲ್ಗೆ ಹೋಗ್ತಾ ಇದ್ದೀನಿ, ಟರ್ಮಿನಲ್ 2ಗೆ. ಅಲ್ಲಿ ಜಾಗ ಇಲ್ಲ. ಸೊ ನೋಡೋಣ, ಏನೊಂದು ಮಾಡೋಣ ಹೋಗಿ. ಗೈಸ್, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನಿದ್ದೆನೇ ಬರ್ತಿಲ್ಲ. ಟೈಮ್ 4:15 ಆಗಿದೆ, ಕಣ್ಣುಳಿ ಫುಲ್ ನಿದ್ದೆ ಬರೋಂಗಾಗ್ಬಿಟ್ಟಿದೆ. ಸೊ ಕಾಫಿ ಕುಡಿಯೋಣ ಅಂತ ಇಲ್ಲಿ ಎರಡು ಟರ್ಮಿನಲ್ 2 ಅಲ್ಲಿ ಎರಡು ಅಂಗಡಿ ಕೇಳಿದೆ. ಒಂದಲ್ಲಿ 280 ಹೇಳಿದ್ರು, ಒಂದಲ್ಲಿ 260 ಹೇಳಿದ್ರು. ಸೊ ಸುಮ್ಮನೆ ಆಗ್ಬಿಟ್ಟೆ. ಆಚೆ ಹೋಗೋಣ ಅಂದರೆ ಆಚೆನೂ ಬಿಡೋಕ್ಕಾಗಲ್ಲ. ಅವ್ರು ಹೇಳಿದ್ರು ಆ ಕಡೆ ಅಂಗಡಿಯವರು ಇಲ್ಲಿ 120 ಸಿಗುತ್ತೆ ಅಂತ. ಇವ್ನಿಗೆ ಕೇಳಿದ್ರೆ ಇಲ್ಲ ಇಲ್ಲ 120 ಇಲ್ಲ ಅಂದರು. ಸುಮ್ಮನೆ ಆಗ್ಬಿಟ್ಟೆ. ಅದಕ್ಕೆ ನೋಡಿ ಕುತ್ಕೊಂಡ್ಬಿಟ್ಟಿನಿ. ಅಪ್ಪ ಹೆವಿ ನಿದ್ದೆ ಹಿಡಿದ್ದೆ. ಅಕಸ್ಮಾತ್ ನಿದ್ದೆ ಮಾಡಿದ್ರೆ ಇವಾಗ ಮತ್ತೆ ಎದ್ದೇಳಲ್ಲ ಗ್ಯಾರಂಟಿ. 8 ಗಂಟೆ ಫ್ಲೈಟ್ ಇದೆ, ಶಾರ್ಪ್ 8ಕ್ಕಿದೆ. ಇನ್ನೂ ಇಮಿಗ್ರೇಷನ್ ಏನೂ ಆಗಿಲ್ಲ, ಚೆಕ್ ಇನ್ಸು ಆಗಿಲ್ಲ. ಇನ್ನು ನೋಡಿ ಆ ಗೇಟ್ ಓಪನೂ ಆಗಿಲ್ಲ. ವೆಯ್ಟ್ ಮಾಡ್ತೀನಿ, ನೋಡೋಣ. ನಿದ್ದೆ ಮಾಡ್ದಂಗೆ ವೆಯ್ಟ್ ಮಾಡ್ಬೇಕು ಹಿಂಗೆ. ಗೈಸ್ ನೋಡಿ, ಇವಾಗ ಜಸ್ಟ್ ನನ್ನ ಸೆಕ್ಯೂರಿಟಿ ಚೆಕ್ ಇನ್ ಆಯಿತು, ಇಮಿಗ್ರೇಷನ್ ಎಲ್ಲ ಆಯಿತು, ಬೋರ್ಡಿಂಗ್ ಪಾಸ್ ಎಲ್ಲ ಸಿಕ್ಕಿದೆ. ಸೊ MDSC ಫಾರ್ಮಲ್ಲಿ ಕಲೆಕ್ಟ್ ಮಾಡ್ತಾರೆ. ನಂದು ಇದಿತ್ತಲ್ಲ ಸೂಟ್ ಕೇಸ್ ಬ್ಯಾಗು, ಅದನ್ನು ಚೆಕ್ಕಿನಿಗೆ ಕೊಟ್ಟಿದ್ದಾರೆ, ಅದು ಸ್ವಲ್ಪ ವೆಯ್ಟ್ ಜಾಸ್ತಿ ಇದೆ ಅಂತ. ಸೊ ಮುಂದೆ ಹೋಗೋಣ ಬನ್ನಿ ಗೈಸ್. ಇಮಿಗ್ರೇಷನ್ ಮುಗೀತು ಇವಾಗ, ಇಮಿಗ್ರೇಷನ್ ಆಯಿತು, ಎಲ್ಲ ಚೆಕ್ಕಿನ್ ಎಲ್ಲ ಆಯಿತು. ಇವಾಗ ನೋಡಿ ನಮ್ಮ ಗೇಟ್ಸ್ ಕಡೆ ಹೋಗ್ತಾ ಇದ್ದೀವಿ. ಏನಿಲ್ಲ, ಇವಾಗ ಗೇಟ್ ಹತ್ರ ಹೋಗ್ಬಿಟ್ಟು ನಂದು ಬಂದಿದ್ದು 9B. So gate ಹತ್ರ ಹೋಗ್ಬಿಟ್ಟು ಚೆಕ್ಕಿನ್ ಆಗಿಬಿಟ್ಟು ಲಾಸ್ಟ್ ಚೆಕ್ಕಿನ್ನು ಫ್ಲೈಟ್ ಹತ್ತಿ ಹೋಗ್ತಾ ಇರೋದು ಅಷ್ಟೇ, ಏನಿಲ್ಲ ನೋಡಿ. ಏರ್ಪೋರ್ಟ್ ತುಂಬ ಚೆನ್ನಾಗಿದೆ. Okay, let's go. ಈಗ chennai ಏರ್ಪೋರ್ಟಲ್ಲಿ ಇದ್ದೀನಿ, ಬಟ್ ಫ್ಲೈಟ್ ಡಿಲೇ ಆಗಿಬಿಟ್ಟಿದೆ. ವೆದರ್ ಕಂಡೀಷನಿಂದ ಫುಲ್ ಡಿಲೇ ಆಗಿಬಿಟ್ಟಿದೆ ಫ್ಲೈಟು. ಆಲ್ಮೋಸ್ಟ್ 35 ಮಿನಿಟ್ಸ್ ಡಿಲೇ ಆಗಿಬಿಟ್ಟಿದೆ. ಸಾಕಾಗೋಗ್ತದೆ, ನಿದ್ದೆ ಬೇರೆ ಇಲ್ಲ, ನಿದ್ದೆ ಇಲ್ಲ ಪ್ಲಸ್ ಸ್ಟ್ರೈನ್ ಆಗಿಬಿಟ್ಟು ಫ್ಲೈಟ್ ಡಿಲೇ ಆಗಿಬಿಟ್ಟಿದೆ. ವೆಯ್ಟ್ ಮಾಡಿ.
2,000 years later.
ಗೈಸ್ ನೋಡಿ, ಇವಾಗ ನಾನು ಮಲೇಷ್ಯಾ ಏರ್ಪೋರ್ಟಿಗೆ ಬಂದಾಯಿತು, ಜಸ್ಟ್ ಲ್ಯಾಂಡ್ ಆದೆ. ನಾನು ನಮ್ಮ ತಂಗಿಗೋಸ್ಕರ ಈ ವಿಡಿಯೋ ಡೆಡಿಕೇಟ್ ಮಾಡಬೇಕಾಗತ್ತೆ. ಫೈನಲಿ ಸಿಮ್ ಸಿಗುತ್ತೆ ಇವಾಗ. ಚಿಕನ್ ಇದೆ, ಟ್ರೈ ಮಾಡೋಣ. ಫುಲ್ ಸುಸ್ತಾಗ್ಬಿಟ್ಟಿದೆ ಗೈಸ್, ನಿಜ ನಿದ್ದೆ ಇಲ್ಲ ರಾತ್ರಿ ಫುಲ್ಲು. ಚಿಂಕ ಬೇಜಾರು ಮಾಡ್ಕೋಬೇಡ, ನಿಂಗೆ ತಗೊಂಬರ್ತೀನಿ ತುಂಬ. ನೋಡಿ ಸ್ಲರ್ಪಿನೂ ಇದೆ. ಗೈಸ್ ನೋಡಿ, ಇವಾಗ KL central ಇಳ್ಕೊಂಡಿದ್ದೀನಿ. ನಮ್ಮ ಬಸ್ ಇದೆ ನೋಡಿ, ಹತ್ತಿದ್ದು ನಾನು.